ಕೆಲವೊಬ್ರು ಆಲ್ರೆಡಿ ಹುಚ್ಚರಾಗೋಗಿರ್ತಾರೆ, ಇನ್ನು ಸಿಗರೇಟು ಅವರಿಂದ ಕಿತ್ಕೊಂಡ್ರೆ ಅಡಿಕ್ಷನ್ ಇರೋ ಜನ ಇನ್ನೂ ಮೆಂಟ್ಲಾಗೋಗ್ತಾರೆ. ಆರೋಪಿ ಬಂದು ಸಂಪೂರ್ಣವಾಗಿ innocent until proven guilty by law. ಅವ್ರು ಅಂತವ್ರೆ, ಅವನು ಅಂತವನೇ, ಅವನಿಗೆ ಬೇಕಾಗಿತ್ತು, ನೋಡು ಇನ್ನ ಏನಾಗತ್ತೆ, ಇವನು 20 ವರ್ಷ ಆಚೆ ಬರಲ್ಲ, ಅದೆಲ್ಲ ಇರತ್ತೆ. ಆರೋಪಿನ ನಮ್ಮ ಜನ ಆರೋಪಿ ಸ್ಥಾನದಲ್ಲಿ ನೋಡಲ್ಲ, ಆರೋಪಿನ ಅಪರಾಧಿ ಅಂತ ಫಿಕ್ಸ್ ಆಗೋಗ್ತಾರೆ, ಜಡ್ಜ್ ಮಾಡ್ತಾರೆ. ಅದೇ ಜೀವನ ಕಲಿಯುಗ ಅಂದ್ರೆ. ಅದ್ ಹೇಳ್ತಾರಲ್ಲ, ಹೋಗ್ತಾ ಹೋಗ್ತಾ ಈ ಪೃಥ್ವಿ ಮೇಲೆ ಎಷ್ಟು ಜನ ಕೆಟ್ಟದ್ದಾಗೋಗ್ತಾರೆ ಅಂದ್ರೆ ಅಷ್ಟು ಜನ ಕೆಟ್ಟವರಾಗೋಗ್ತಾರೆ. And all the good people will suffer.
ಅಂದ್ರೆ ದರ್ಶನ್ ಅವ್ರ ಕೇಸ್ ಆಗಿರೋದ್ರಿಂದ ಸಾಕಷ್ಟು jail ಬಗ್ಗೆ ಸಾಕಷ್ಟು ವಿಷಯಗಳು ಕೇಳಿ ಬರ್ತಾ ಇದೆ. ನೀವಲ್ಲಿ ನೋಡಿರೋದ್ರಿಂದ I am asking you a few questions about it ಅಷ್ಟೇ. ಏನ್ ಬೇಕಾದ್ರೂ, ಬಟ್ ಈಗ ಅವರು ಯಾವ್ದೋ ಒಂದು ಪೂಮಾ ಟಿ ಶರ್ಟ್ ಹಾಕೊಂಡಿದ್ದಕ್ಕೆ ದೊಡ್ಡ news ಮಾಡ್ಬಿಟ್ರು.
ಇಲ್ಲ, ಇದು ಆರೋಪಿಗಳಿಗೆ ಏನು ಯೂನಿಫಾರ್ಮ್ ಇಲ್ಲ.
ಏನ್ ಬೇಕಾದ್ರೂ ಬಟ್ಟೆ ಹಾಕೋಬೋದಾ? ಏನೂ ಇಲ್ಲ.
ಆರೋಪಿಗಳಿಗೆ ಏನು ಯೂನಿಫಾರ್ಮ್, ಅಪರಾಧಿಗಳಿಗೆ Cigarette ನಾನು ಇದ್ದಾಗ ಲೀಗಲ್ ಇತ್ತು.
Cigarette, coffee, tea.
2022ನಲ್ಲಿ ಅಮೆಂಡ್ಮೆಂಟ್ ಆಗಿದೆ.
Okay
I found out 2022ನಲ್ಲಿ amendment ಆಗಿದೆ, ಈಗ ಇಲ್ಲಿಗಲ್ ಆಗಿದೆ.
okay.
2022 ತನಕ ಸಿಗರೆಟ್ ಅಲೌಡ್ ಇತ್ತು.
Hmm
because ಕೆಲವೊಬ್ಬರು ಆಲ್ರೆಡಿ ಹುಚ್ಚರಾಗೋಗಿರ್ತಾರೆ, ಇನ್ನು ಸಿಗರೇಟು ಅವರಿಂದ ಕಿತ್ಕೊಂಡ್ರೆ ಅಡಿಕ್ಷನ್ ಇರೋ ಜನ ಇನ್ನೂ ಮೆಂಟ್ಲಾಗೋಗ್ತಾರೆ.
hmm
ಸೊ 2022 ತನಕ ಲೀಗಲ್ ಇತ್ತು.
ಓಕೆ.
ಕಾಫಿ ಆಫ್ ಕೋರ್ಸ್ ಯಾರಾದರೂ ಕುಡಿಬಹುದು, ಅದು ಮಾನವದ ಹಕ್ಕು.
Hmm
ಆರೋಪಿ ಬಂದು ಸಂಪೂರ್ಣವಾಗಿ innocent until proven guilty by law. ಆರೋಪಿನ ನಮ್ಮ ಜನ ಆರೋಪಿ ಸ್ಥಾನದಲ್ಲಿ ನೋಡಲ್ಲ, ಆರೋಪಿನ ಅಪರಾಧಿ ಅಂತ ಫಿಕ್ಸ್ ಆಗೋಗ್ತಾರೆ, ಜಡ್ಜ್ ಮಾಡ್ತಾರೆ. ಇವಳು ಇಂಥವಳೆ, ಇವಳಿಗೆ ಹಿಂಗೆ ಆಗಬೇಕು, ಅವ್ರು ಅಂತವ್ರೆ, ಅವನು ಅಂತವನೇ, ಅವನಿಗೆ ಬೇಕಾಗಿತ್ತು, ನೋಡು ಇನ್ನ ಏನಾಗತ್ತೆ, ಇವನು 20 ವರ್ಷ ಆಚೆ ಬರಲ್ಲ, ಅದೆಲ್ಲ ಇರತ್ತೆ. It's horrible how people judge you. So being a celebrity should not get stuck.
ನಿಮಗೆ ಅಲ್ಲಿ ಒಳಗಿದ್ದಾಗ ಆಸ್ you said ನಮ್ಗೇನು ಗೊತ್ತಾಗ್ತಿರಲ್ಲ ಅಂತ. ಸೊ ಏನು ಹೊರಗೆ ಏನು ಆಗ್ತಿದೆ ಅನ್ನೋದು ಗೊತ್ತಾಗ್ತಿರಲ್ಲ. When you come out and see all these, ಏನು ಅನ್ಸುತ್ತೆ?
No, it's character assassination. ನನ್ನ ಕೇಸಲ್ಲಂತೂ ನನಗೆ ತುಂಬ ಕ್ಯಾರೆಕ್ಟರ್ ಅಸಾಸಿನೇಷನ್ ಅನಿಸುತ್ತೆ. ಈಗಲೂ ಆ ಕೇಸ್ ಆದಾಗ ಒಂದು 50 ಕೋಟಿ ಜನರಿಗೆ ಗೊತ್ತು ಅಂದರೆ, ಈಗ ಆ ಕೇಸ್ ಬಿದೋಗಿದೆ ಅಂತ ದೇವರೇ ಒಂದು 5 ಕೋಟಿ ಜನಗಾದ್ರೂ ಗೊತ್ತಾ ಅಂತ ನಾನು ದೇವರಲ್ಲೇ ಕೇಳ್ಕೊಳ್ತೀನಿ. ನಾನು ಆಚೆ ಹೋದರೆ ಇನ್ನು ಕೆಲವೊಂದು ಕಡೆ ಸೈಡಲ್ಲಿ ಹೋಗ್ಬಿಟ್ಟು, ಓ drug case Sanjana, drug case Sanjana ಈ ಥರ ಮಾತಾಡ್ತಾರೆ. ಆ ಥರ ಮಾತಾಡಿದ್ರೆ ನಾನು ಎಷ್ಟು ಜನರಿಗೆ ಸ್ಪಷ್ಟನೆ ಕೊಡೋದು? ನಿರ್ದೋಷಿ ನಾನು, ನನಗೆ ಎಷ್ಟು ನೋವಾಗಿದೆ ಅಂತ. ಏನೇ ಇರಲಿ, ಯಾರು ಏನೇ ಅಂದ್ಕೊಳ್ಳಿ, ನಾನೀಗ ಭಗವಂತನ ಪಾದಕ್ಕೆ ಬಿಟ್ಬಿಡ್ತೀನಿ. ನಾನಾಯಿತು, ನನ್ನ ಸ್ಪಿರಿಚುಯಾಲಿಟಿ ಆಯಿತು, ನನ್ನ ದೇವರಾಯಿತು, ನನ್ನ ಪರಿವಾರ ಆಯಿತು, ಸಾಕು. ಅಷ್ಟರಲ್ಲೇ ಒಂದು, because how much can you explain, ಸಾಕು ಅನ್ಸುತ್ತೆ.
But don't you feel ಏನು ಮಾಡದೆ ನಾನು ಒಳಗೆ ಹೋದೆ and I came back, but nobody is there to tell that I have got a clean chit.
Injustice.
The person who sent inside, even he is not there.
No, but sent inside will run away, no? ಅವ್ರಿಗೆ ಯಾಕೆ ಬೇಕಾಗಿದೆ? ಅವರಂತೂ ಅವರವರ ಒಂದು ಏನಿತ್ತು ದ್ವೇಷ ತೀರಿಸ್ಕೊಂಡ್ರು, ಅವರವರ ಟಾರ್ಗೆಟ್ಸ್ ಏನಿತ್ತು ಚೆನ್ನಾಗಿ ಮಾಡಿಕೊಂಡ್ರು. ಅವ್ರು they will be in denial, no? ಅದೇ ಜೀವನ ಕಲಿಯುಗ ಅಂದರೆ ಅದು ಹೇಳ್ತಾರಲ್ಲ, ಹೋಗ್ತಾ ಹೋಗ್ತಾ ಈ ಪೃಥ್ವಿ ಮೇಲೆ ಎಷ್ಟು ಜನ ಕೆಟ್ಟದ್ದಾಗೋಗ್ತಾರೆ ಅಂದರೆ ಅಷ್ಟು ಜನ ಕೆಟ್ಟವರಾಗೋಗ್ತಾರೆ. And all the good people will suffer. ಅದು ನಿಜಕ್ಕೂ ನಡೀತಾ ಇದೆ ಆಲ್ರೆಡಿ. ನಾನೇ ನಿಮ್ಮ ಮುಂದೆ ಸಾಕ್ಷಿಯಾಗಿ ಕೂತಿದ್ದೀನಿ. ವರ್ಸ್ಟ್ ಆಫ್ the worst, ಒಳ್ಳೆಯವ್ರಿಗೆ ಎಷ್ಟು ಕೆಟ್ಟದಾಗತ್ತಂದ್ರೆ ಅಷ್ಟು ಕೆಟ್ಟದಾಗತ್ತೆ. ಅದಾದಮೇಲೆ ಈ ಇಡೀ ಒಂದು ಪೃಥ್ವಿನೇ ಒಂದು ಕೊನೆಗೆ ಬರುತ್ತೆ. ಸೊ ಅದು ಕೆಟ್ಟದಾಗೋದು ಸ್ಟಾರ್ಟ್ ಆಗೋಗಿದೆ. ಅದರ ಒಂದು ಬಲಿಪಶು ನಾನೇ ಕಾಣಿಸ್ತಾ ಇದ್ದೀನಿ.
ನೀವೆಲ್ಲೋ ಹೇಳಿದ್ ಕೇಳಿದ್ದೆ ದಟ್ ನಾನು ರಾಖಿ ಕಟ್ತಿದ್ದೆ ಅವರಿಗೆ ಸುಮಾರು time, he was the one who planned ಅಂತ. How bad you felt? ಅಂದರೆ ಯಾರೋ ಥರ್ಡ್ ಪರ್ಸನ್ ಬಂದು ಮಾಡೋದು it is different, ನಮ್ಮ ಜೊತೆ ಇಲ್ಲ ಇರೋರೇನೆ ಮಾಡೋದು it is very bad.
ಅದೇ ನಮ್ಮ ಮನೆಯಲ್ಲೇ ಕೂತ್ಕೊಂಡಿರೋರು ನಮ್ಮ ಪಕ್ಕದಲ್ಲೇ ಅವ್ರು ಹಾವಾಗಿ ನೋಡ್ತಾ ಇದ್ದಾರ, ಅವರು ರಾಮ ಆಗಿ ನೋಡ್ತಾ ಇದ್ದಾರ, ನಮಗೆ ಗೊತ್ತಿರಲ್ಲ. ನಾವು ಆ್ಯಕ್ಚುಲಿ ಯಾರನ್ನಾದ್ರೂ ನಂಬಿದ್ರೆ ನಾವೇ ದದ್ರು. That is the truth.
So ಈಗ ಇನ್ನೊಂದು ಕ್ವೆಶ್ಚನ್ ಇದೆ ನಿಮಗೆ ಕೇಳೋದಕ್ಕೆ. By seeing all your social services, women empowerment ಬಗ್ಗೆ ನಾವು ಮಾತಾಡ್ತಿದ್ವಿ. ನನಗೆ ಪರ್ಸ್ನಲಿ ಒಂದು ಕ್ಯೂರಿಯಾಸಿಟಿ ಇದೆ, will Sanjana come to politics ಅಂತ?
ಇಲ್ಲಮ್ಮ, ಈಗ ಏನು ಇಲ್ಲ ಗೋಲು. ಇನ್ನ ನಾವು ಈಗ ಇನ್ನೊಂದು ಬೇಬಿ ಆಗೋದ್ರೆ ನನಗೆ ಸಾಕು ಅಂತ ನನಗೆ ಅನಿಸ್ತದೆ. ಬಟ್ ನನಗೆ ಪಾಲಿಟಿಕ್ಸಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ರೆ ನಾನು ಡೆಫಿನೆಟ್ಲಿ ಹಿಂದೆ ಹೋಗಲ್ಲ. Because ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೊಂದು ಅಧಿಕಾರ ಇರಬೇಕು. ಸೊ ಅಧಿಕಾರಿಯಾಗಿ ನನಗೆ ಕೆಲಸ ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ಹಿಂದೆ ಅಂತೂ ಹೋಗಲ್ಲ.
Because ನಾನು ಯಾವಾಗಲೂ ನೋಡ್ತಿರ್ತೀನಿ your status, cleanliness ಬಗ್ಗೆ ಆಗಿರ್ಬೋದು, you are very concerned about it.
ನಮ್ಮ ರೋಡೇ ನೋಡ್ಕೊಂಡ್ರೆ ನನಗೆ ಸಾಕಮ್ಮ. ಈ ರೋಡಲ್ಲಿ ನಾನು not cleanliness ಅಥವಾ not social work, ಈ ರೋಡಿಗೆ ನಾನೇ ಚೌಕಿದಾರು. ಅದು ಆ್ಯಕ್ಚುಲಿ ನಾನು ಮಾಡ್ತಾರೆ ಚೌಕಿದಾರಿ. ನಿಮ್ಮ ಕಣ್ಣಿಗೆ ಪೊಲಿಟಿಕಲ್ ಗೋಲ್ಸ್ ಅನ್ನಿಸ್ತದೆ. ನಮ್ಮ ರೋಡಲ್ಲಿ ಈಗ ಏನಾದರೂ ಆದ್ರೆ ಸಂಜನಾ ಮೇಡಮ್ ಬಂದು ವಿಡಿಯೋ ಮಾಡಿ ಅವ್ರು ಬಂದ್ಬಿಡ್ತಾರೆ ಸಾಲ್ವ್ ಮಾಡೋಕ್ಕೆ ಅಂತ ನನಗೆ ಈ ರೋಡಿಂದ ಫೋನು, ಪಕ್ಕದ ಅಕ್ಕದ ರೋಡಲ್ಲಿ ಇಂದಿರಾನಗರೆಲ್ಲ ನನಗೆ ಚೌಕಿದಾರಿಗೆ ಫೋನ್ ಮಾಡ್ತಾರೆ. ಅದು ಎಂಥ ಚೌಕಿದಾರಿ, ನನ್ನ ಚೌಕಿದಾರ್ಗಾದ್ರೂ 15,000 ಸಂಬಳ, ನನ್ಗೆ ಅದು ಸಂಬಳ ಇಲ್ಲ.
Free.
ಫ್ರೀನಲ್ಲಿ ಕೆಲಸ, ಡೀಸೆಲ್ ದುಡ್ಡು ಕೊಡಲ್ಲ ಯಾರು.
But good that you are serving people.
ಹೌದು, ಅಂದ್ರೆ ಇಲ್ಲ, ವಿಡಿಯೋ ಮಾಡಿ ಹಾಕಿದ್ರೆ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕಲ್ಲಿ ಬರೀ 46 ಲ್ಯಾಕ್ ಪೀಪಲ್ ಫಾಲೋವರ್ ಇದ್ದಾರೆ. ಸೊ ಬರೀ 46 ಲ್ಯಾಕ್ಸ್, 46 ಲಕ್ಷ ಜನ ಮಾತ್ರ ಇದ್ದಾರೆ ಫೇಸ್ಬುಕ್ಕಲ್ಲಿ. ಆ್ಯಂಡ್ ಇನ್ಸ್ಟಾಗ್ರಾಮ್ನಲ್ಲಿ 25 ಲಕ್ಷ ಮಾತ್ರ ಇದ್ದಾರೆ. ಸೊ ವಿಡಿಯೋ ಮಾಡಿ ಹಾಕಿದ್ರೆ ಕೆಲಸ ಆಗುತ್ತೆ.
<laughs> Nice.
ಇವ್ರ ಸಾವಾಸನೇ ಬೇಡಪ್ಪ, ಇವ್ರ ಕೆಲಸ ಮಾಡ್ಬಿಡೋಣ ಅಂತ ಬಂದ್ಬಿಡ್ತಾರೆ. ಬಟ್ ನನಗೆ ಎದುರುಗಡೆಯಿಂದ ಅಧಿಕಾರ ಬಂದರೆ ನಾಳೆ ಬೆಳಗಿಂದಾನೇ ಇರ್ಬೋದು, ನಾನಂತೂ ಕೆಲಸ ಮಾಡ್ಲಿಕ್ಕೆ ಹೊರಟ್ಬಿಡ್ತೀನಿ. I am a workaholic.
ಆದಷ್ಟು ಬೇಗ ಬರಲಿ.
I am a workaholic.
So thank you so much ಇಷ್ಟೊತ್ತವರೆಗೂ ಮಾತಾಡೋದಕ್ಕೆ.
Thanks. Thanks.